ಗೀತಾ ಮಹಾತ್ಮೆ. ಅರ್ಜುನನಿಗೆ ವಿಶ್ವರೂಪದ ದರ್ಶನ ಮಾಡಿಸಲು ಪರಮಾತ್ಮನು ತನ್ನ ಯೋಗ ಬಲದಿಂದ ಒಂದು ಪ್ರಕಾರದ ಯೋಗ ಶಕ್ತಿಯನ್ನು ಅವನಿಗೆ ನೀಡಿದನು. ಆ ಶಕ್ತಿಯ ಪ್ರಭಾವದಿಂದ ಅರ್ಜುನನಿಗೆ ಅಲೌಕಿಕ ಸಾಮರ್ಥ್ಯ ದೊರೆತು ಭಗವಂತನ ದಿವ್ಯ ಭವ್ಯ ಅದ್ಭುತ ರೂಪವಾದ ವಿಶ್ವರೂಪವನ್ನು ವೀಕ್ಷಿಸಲು ಸಾಧ್ಯವಾಯಿತು. ಅದೇ ಪರಮಾತ್ಮನು ಕರುಣಿಸಿದ ದಿವ್ಯ ದೃಷ್ಟಿ. ಇದೇ ಪ್ರಕಾರ ವೇದವ್ಯಾಸರು ಧೃತರಾಷ್ಟ್ರನಿಗೆ ನಿನಗೆ ದಿವ್ಯ ದೃಷ್ಟಿಯನ್ನು ಕರುಣಿಸುತ್ತೇನೆ, ನೀನು ಕುರುಕ್ಷೇತ್ರ ಯುದ್ಧವನ್ನು ವೀಕ್ಷಿಸಬಹುದು ಎಂದು ಹೇಳುತ್ತಾರೆ. ಆಗ ಅವನು, ನನ್ನ ಮಕ್ಕಳ ಆಟ ಪಾಠ ಬೆಳವಣಿಗೆಯನ್ನು ನೋಡದ ನಾನು ಅವರು ಬಡಿದಾಡಿ ಸಾಯುವ ದೃಶ್ಯವನ್ನು ನೋಡಲಾರೆ. ಆದರೆ ಯುದ್ಧರಂಗದ ಸಮಸ್ತ ವಿಚಾರಗಳನ್ನು ಕ್ಷಣ ಕ್ಷಣಕ್ಕೂ ತಿಳಿಯಲು ಬಯಸುತ್ತೇನೆ. ಆದ್ದರಿಂದ ಆ ದಿವ್ಯ ದೃಷ್ಟಿಯನ್ನು ಯುದ್ಧಾರಂಭಕ್ಕೆ ಮುಂಚಿತವಾಗಿ ನನ್ನ ಸಾರಥಿ ಸಂಜಯನಿಗೆ ಕರುಣಿಸು ಎಂದು ವ್ಯಾಸರಲ್ಲಿ ಕೇಳಿಕೊಳ್ಳುತ್ತಾನೆ. ಅಂತೆಯೇ ಸಂಜಯನಿಗೆ ದಿವ್ಯ ದೃಷ್ಟಿಯ ಅನುಗ್ರಹವಾಗಿ ಅದರಿಂದ ಅವನಿಗೂ ಭಗವಂತನ ವಿರಾಟ ರೂಪ ದರ್ಶನದ ಭಾಗ್ಯ ದೊರೆಯಿತು. ಅರ್ಜುನನು ಯಾವಾಗ ಬಲ, ವೀರ್ಯ, ಶಕ್ತಿ ಮತ್ತು ತೇಜದಿಂದ ಯುಕ್ತವಾದ ಭಗವಂತನ ಈಶ್ವರೀಯ ರೂಪವನ್ನು ಪ್ರತ್ಯಕ್ಷವಾಗಿ ನೋಡಲು ಇಚ್ಛಿಸುತ್ತಾನೋ ಆಗ ಭಗವಂತನೂ ಕೂಡ ಶ್ರೀಕೃಷ್ಣನ ಅವತಾರಿ ರೂಪದೊಳಗೆ ಒಂದೇ ಕಡೆಯಲ್ಲಿ ಸಮಸ್ತ ವಿಶ್ವವನ್ನು ತೋರಿಸುತ್ತಾನೆ. ಅದನ್ನು ಅರ್ಜುನನಿಗೆ ತನ್ನ ಚರ್ಮ ಚಕ್ಷುಗಳಿಂದ ವೀಕ್ಷಿಸುವುದು ಅಸಾಧ್ಯವಾಗಿತ್ತು. ಆದ್ದರಿಂದ ದಿವ್ಯ ಜ್ಞಾನವನ್ನು ಅನುಗ್ರಹಿಸುತ್ತಾನೆ. ಭಗವಂತನು ಅಧ್ಯಾಯ 11ರ 8ನೇ ಶ್ಲೋಕದಲ್ಲಿ ಹೀಗೆ ಹೇಳಿದ್ದಾನೆ. ನತು ಮಾಂ ಶಕ್ಯಸೇ ದ್ರಷ್ಟುಂ ಅನೇನೈವ ಸ್ವಚಕ್ಷುಷಾ ದಿವ್ಯಂ ದದಾಮಿ ತೇ ಚಕ್ಷುಃ ಪಶ್ಯ ಮೇ ಯೋಗಮೈಶ್ವರಂ. ಅರ್ಜುನ, ನೀನು ನಿನ್ನ ಈ ಸಾಧಾರಣ ಕಣ್ಣುಗಳಿಂದ ನನ್ನನ್ನು ನೋಡಲಾರೆ. ನಿನಗೆ ದಿವ್ಯವಾದ ಕಣ್ಣುಗಳನ್ನು ಕೊಡುತ್ತೇನೆ. ಆ ದಿವ್ಯ ಚಕ್ಷುಗಳ ಮೂಲಕ ನನ್ನ ವಿಶ್ವರೂಪವನ್ನು ನೋಡು ಎನ್ನುತ್ತಾನೆ ಭಗವಂತ. ಪರಮಾತ್ಮನಿಂದ ಅನುಗ್ರಹಿತನಾದ ಅರ್ಜುನನು ವಿರಾಟ ರೂಪದ ಆ ಭಯಂಕರ ಅದ್ಭುತ ರೂಪವನ್ನು ಆಶ್ಚರ್ಯ, ಭಯ, ದಿಗ್ಭ್ರಮೆ ಮುಂತಾದ ಭಾವನೆಗಳಿಂದ ವೀಕ್ಷಿಸುವನು. ಸಾಮಾನ್ಯ ಮನುಷ್ಯರಿಗೆ ಪ್ರಪಂಚದ ಎಲ್ಲ ದೇಶಗಳ ಘಟನೆಗಳನ್ನು ನೋಡಲು, ಸುದ್ದಿಗಳನ್ನು ಕೇಳಲು ಆಗುವುದಿಲ್ಲ.
ಅಲ್ಲದೆ ಭವಿಷ್ಯದಲ್ಲಿ ಉಂಟಾಗುವ ಘಟನೆಗಳ ದೃಶ್ಯಗಳನ್ನು ಪ್ರತ್ಯಕ್ಷವಾಗಿ ನೋಡಲಾಗುವುದಿಲ್ಲ. ಆದರೆ ಭಗವಂತನಿಂದ ಕೊಡಲ್ಪಟ್ಟ ದಿವ್ಯ ದೃಷ್ಟಿಯ ಮೂಲಕ ವಿಶ್ವರೂಪವನ್ನು ಅರ್ಜುನನಿಗೆ ವೀಕ್ಷಿಸಲು ಸಾಧ್ಯವಾಯಿತು. ಹೀಗೆ ಭಗವಂತನ ಅದ್ಭುತ ಯೋಗ ಶಕ್ತಿಯ ಮೂಲಕ ಪ್ರಕಟಗೊಂಡ ವಿಶ್ವರೂಪವನ್ನು ಅರ್ಜುನನು ಭೂತ, ಭವಿಷ್ಯತ್ ಮತ್ತು ವರ್ತಮಾನ ಕಾಲಗಳಲ್ಲಿ ಘಟಿಸಿದ, ಮುಂದೆ ಘಟಿಸಲಿರುವ ಹಾಗೂ ಪ್ರಸ್ತುತ ಅವನ ಮುಂದೆ ಇರುವ ಎಲ್ಲವನ್ನೂ ವೀಕ್ಷಿಸುತ್ತಾನೆ. ಹರಿ ಓಂ.